ಚುನಾಯಿತ ಪ್ರತಿನಿಧಿಗಳೇ, ಕೊರೋನಾದ ಸಂಕಷ್ಟದ ಕಾಲದಲ್ಲೂ ಕೂಡ ಮಲೆನಾಡಿನ ರೈತರ ಶಕ್ತಿ ಪ್ರದರ್ಶನವನ್ನ ನರಸಿಂಹರಾಜಪುರದ ಬಸ್ ಸ್ಟ್ಯಾಂಡಿನಿಂದ ಇಲ್ಲಿವರೆಗೆ ಬಂದಂತ ಮೆರವಣಿಗೆಯಲ್ಲಿ ನೋಡಿದಾಗ ನಾವು ಅರ್ಥ ಮಾಡ್ಕೊಬೇಕು. ಬಹುಶಃ ಇಲ್ಲಿನ ಯುವ ನಾಯಕತ್ವ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ತಮ್ಮ ಅಪಾರವಾದ ಸಾಮರ್ಥ್ಯವನ್ನ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ರಲ್ಲಿ ಈ ಸಂಘಟನೆಯ ಅಧ್ಯಕ್ಷರಾಗಿರುವಂತಹ ನಾಗೇಶ್ವರವರು, ದೇವಂತ್ರವರು ಮುಂತಾದ ಯುವ ನಾಯಕತ್ವದ ಹೊಸ ಹೋರಾಟದಲ್ಲಿ ನಾಯಕತ್ವದ ಒಂದು ಬೆಳವಣಿಗೆಯನ್ನು ನಾವಿಲ್ಲಿ ಕಾಣಬಹುದು. ಹಾಗಾಗಿ ಏನು ಇವತ್ತು ಹುಲಿ ಯೋಜನೆ, ಸೂಕ್ಷ್ಮ ಪರಿಸರ ವಲಯ ಅಥವಾ ಫೋರ್ ಒನ್ ನೋಟಿಫಿಕೇಶನ್, ಈ ತರ ಅನೇಕ ಉದಾಹರಣೆಗಳು ನಮ್ಮ ಮುಂದೆ ಇದ್ದು ಸಾಕಷ್ಟು ಮಾಹಿತಿಗಳನ್ನ ಇಲ್ಲಿ ಮಾತನಾಡಿದವರು ರೈತರ ಏನು ತಾಳ್ಮೆಯ ಕಟ್ಟೆಯನ್ನು ಒಡೆಯುವಂತ ಪರಿಸ್ಥಿತಿಯನ್ನ ನಾವಿಲ್ಲಿ ನೋಡಿದ್ದೇವೆ. ಯಾವ ರೀತಿಯ ಪರಿಸ್ಥಿತಿಯನ್ನ ನಾವಿವತ್ತು ಎದುರಿಸ್ತಾ ಇದ್ದೇವೆ, ಯಾವ ಸಂಕಷ್ಟಕ್ಕೆ ನಮ್ಮನ್ನು ತಗೊಂಡು ಹೋಗ್ತಾರೆ ಅನ್ನೋದನ್ನ ಈಗಾಗಲೇ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ರು. ನಾನು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಏನು ಬ್ರಿಟಿಷ್ನವರು ಭಾರತದ ರಾಷ್ಟ್ರದ ಗುಲಾಮಗಿರಿಯಲ್ಲಿ ನಮ್ಮನ್ನು ತಳ್ಳಿ ವಸಾಹತುಶಾಹಿಯನ್ನ ಏನು ಹುಟ್ಟಾಕಿದ್ರು, ಆ ಸಂದರ್ಭದಲ್ಲಿ ಭಾರತದ ಅರಣ್ಯ ನೀತಿಯನ್ನ ಮಾಡಿದ್ರು. ಈ ದೇಶದಲ್ಲಿರುವಂತಹ ಅರಣ್ಯವನ್ನ ಸರ್ಕಾರದ ಸ್ವಾಮ್ಯಕ್ಕೆ ಕೊಡೋದ್ರ ಮುಖಾಂತರ ಅರಣ್ಯದ ಹಕ್ಕನ್ನ ರೈತರು ಮತ್ತು ಅರಣ್ಯವಾಸಿಗಳಿಂದ ಕಿತ್ಕೊಳ್ಳೋದ್ರ ಮುಖಾಂತರ ನಮ್ಮನ್ನು ಗುಲಾಮರಾಗಿ ಮಾಡಿದ್ರು. ಸ್ವಾತಂತ್ರ್ಯಾನಂತರ ಬಂದಂತ ಸರ್ಕಾರಗಳು ಅದನ್ನ ಬದಲಾವಣೆ ಮಾಡಿ ನಮ್ಮನ್ನ ಸ್ವತಂತ್ರರಾಗಿ ಮಾಡ್ತೇವೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಂದಂತ ಸರ್ಕಾರ ಈ ದೇಶದ ಕಾನೂನಿಗೆ ತಿದ್ದುಪಡಿಯನ್ನು ತಂದು ಮೂವತ್ತ್ ಮೂರು ಶೇಕಡ ಅರಣ್ಯ ಪ್ರದೇಶ ನಮ್ಮ ರಾಷ್ಟ್ರದಲ್ಲಿ ಇರಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿದ್ರು. ಅದು ಸರ್ಕಾರದ ನೀತಿ. ಅದನ್ನು ಮುಂದೆ ಬ್ರಿಟಿಷನವರ ಗುಲಾಮಗಿರಿಯ ನೀತಿಯನ್ನ ಮುಂದುವರಿಸ್ಕೊಂಡು ಹೋದ್ರು. ಅಲ್ಲಿಂದ ಏನಾಯ್ತು ಮುಂದಕ್ಕೆ ಅನ್ನೋದನ್ನ ಹಂತ ಹಂತವಾಗಿ ನಾವು ಏನು ಆಯಾ ಸರ್ಕಾರಗಳು, ಇಲ್ಲಿ ಯಾವ ಸರ್ಕಾರವೂ ಕೂಡ ಯಾರ ಪರವಾಗಿದೆ, ರೈತರ ಪರವಾಗಿದೆ ಅಂತ ಹೇಳುವಂತ ಯಾವುದೇ ರೀತಿಯ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಲ್ಲ. ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ರೈತರುಗಳು ಏನೇನು ಸರ್ಕಾರಗಳು ಜನಪ್ರತಿನಿಧಿಗಳು ಯಾವ ರೀತಿ ರೈತರ ಪರ ನಿಂತಿದ್ದಾರೆ ಅನ್ನೋದನ್ನ ಕೇವಲ ನಲವತ್ತು ಲಕ್ಷ ಚದರ ಕಿಲೋಮೀಟರ್ ಇದ್ದಂತ ಆ ಭಾರತದ ಅರಣ್ಯ ಪ್ರದೇಶ ಬ್ರಿಟಿಷ್ನವರ ಕಾಲದಲ್ಲಿ ಇವತ್ತು ಅರವತ್ತ ನಾಲ್ಕು ಲಕ್ಷ ಚದರ ಕಿಲೋಮೀಟರ್ಗಿಂತಲೂ ಜಾಸ್ತಿಯಾಗಿ ವಿಸ್ತರಣೆ ಆಗಿದೆ. ಅಂದ್ರೆ ಶೇಕಡ ಮೂವತ್ತು ಪರ್ಸೆಂಟ್. ಆದ್ರೆ ನಮ್ಮ ದೇಶದ ಜನಸಂಖ್ಯೆ ನೂರ ಮೂವತ್ತೆಂಟು ಕೋಟಿ. ಭಾರತ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ನಮ್ಮ ಜನಸಂಖ್ಯೆ ಮೂವತ್ತೈದು ಕೋಟಿ. ಇವತ್ತು ಭಾರತದ ಉಗ್ರಾಣಗಳಲ್ಲಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ನೂರಾರು ಸಾವಿರಾರು ಕೋಟ್ಯಾಂತರ ಟನ್ ಆಹಾರ ಧಾನ್ಯಗಳನ್ನ ರೈತರು ಉತ್ಪಾದನೆ ಮಾಡಿ ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ ಕ್ರಾಂತಿಗಳ ಮುಖಾಂತರ ಇವತ್ತು ಈ ನಮ್ಮ ಈ ಸಮುದಾಯವನ್ನ ಸಾಕ್ತಾ ಇರುವಂತ ಕೆಲಸವನ್ನ ತಮ್ಮ ಹೊಟ್ಟೆಯನ್ನ ಬಟ್ಟೆಯನ್ನ ಭದ್ರವಾಗಿ ಕಟ್ಟಿಕೊಂಡು ಕಾಡು ಪ್ರಾಣಿಗಳ ಜೊತೆ ಕಾಡಿನ ರಕ್ಷಣೆ ಮಾಡಲಿಕ್ಕೆ ಬರುವಂತ ಏನು ಅರಣ್ಯಾಧಿಕಾರಿಗಳ ಜೊತೆ ಸಂಘರ್ಷವನ್ನ ಮಾಡುವಂತ ಪರಿಸ್ಥಿತಿಯನ್ನ ಇವತ್ತು ಸರ್ಕಾರಗಳು ತಂದಿಟ್ಟಿದ್ದನ್ನ ನಾವು ಇಲ್ಲಿ ಗಮನಿಸಬೇಕು. ಹಾಗಾಗಿ ನಾನು ಇಲ್ಲಿ ಒಂದು ಸಣ್ಣ ಇತಿಹಾಸವನ್ನ ನರಸಿಂಹರಾಜಪುರದಿಗೆ ಹೇಳ್ತೇನೆ. ಇದು ಎನ್ ಆರ್ ಪುರದಲ್ಲಿ ರೈತರ ರಕ್ತವನ್ನು ಚೆಲ್ಲಿ ಹೋರಾಟ ಮಾಡಿದಂತ ನಾಡಿದು.
ರೈತರ ಹೋರಾಟವನ್ನ ರೈ ಗಾಂಧಿ ಮಾರ್ಗದಲ್ಲಿ ನಾವು ಕೈಮರದಲ್ಲಿ ಏನು ಹೋರಾಟ ಮಾಡಿದ್ವಿ, ಗಾಂಧೀಜಿಯವರ ಫೋಟೋ ಇಟ್ಕೊಂಡು ಏನು ನಂಜುಂಡಸ್ವಾಮಿಯವರು ನಮ್ಮ ರಾಷ್ಟ್ರದ ರಾಜ್ಯದ ನಾಯಕರಾಗಿದ್ದರು, ಸುಂದರೇಶ್ವರವರು ಇದ್ರು, ಇಬ್ಬರು ದಿವಂಗತರಾಗಿದ್ದಾರೆ. ನಮ್ಮ ಬಿ ಎಸ್ ತಿಮ್ಮಯ್ಯನವರು ಮತ್ತು ರಾಜೇಂದ್ರ ಅವರು, ಇವತ್ತು ರಾಜೇಂದ್ರ ಅವರು ಇದ್ದಾರೆ, ಬಿ ಎಸ್ ತಿಮ್ಮಯ್ಯನವರು ಕಣ್ಮರೆ ಆಗಿರ್ಬೋದು. ಆದರೆ ಯಾವುದೇ ರೀತಿಯ ಇದನ್ನು ಮಾಡದೆ ಪ್ರತಿಭಟನೆ, ಶಾಂತವಾದ ಪ್ರತಿಭಟನೆ ಮಾಡದಂತ ರೈತರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡೋದ್ರ ಮುಖಾಂತರ, ಗಾಂಧೀಜಿಯ ಫೋಟೋವನ್ನು ಸುಟ್ಟಾಕೋದ್ರ ಮುಖಾಂತರ ಅವತ್ತು ರಕ್ತದ ಹೊಳೆಯನ್ನ ಇಲ್ಲಿನ ಪೊಲೀಸ್ನವರು ಹರಿಸಿದ್ರು. ಅಂದ್ರೆ ಪೊಲೀಸ್ನವರು ಬಹುಶಃ ಅವತ್ತಿನ ಜನಪ್ರತಿನಿಧಿಯಾಗಿ ಗೋವಿಂದೇಗೌಡರು ನಮ್ಮೊಟ್ಟಿಗೆ ಇದ್ರು. ಅವರು ಸರ್ಕಾರದ ಭಾಗವಾಗಿದ್ರು ಕೂಡ ಸರ್ಕಾರದ ವಿರುದ್ಧ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿ ರೈತರಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದ್ದನ್ನು ನಾವು ಕಾಣುತ್ತೇವೆ. ಇವತ್ತಿಲ್ಲಿ ಆಡಳಿತ ಪಕ್ಷದ ಸಂಸದರು ನಮ್ಮೊಟ್ಟಿಗೆ ಇದ್ದಾರೆ, ವಿರೋಧ ಪಕ್ಷದ ಶಾಸಕರು ನಮ್ಮೊಟ್ಟಿಗೆ ಇದ್ದಾರೆ, ಇನ್ನು ಅನೇಕ ಜನ ಜನಪ್ರತಿನಿಧಿಗಳು ನಮ್ಮನ್ನು ಆಳಿದವರು ನಮ್ಮ ಜೊತೆಯಲ್ಲಿ ಇದ್ದಾರೆ, ಕಾಲಾಕಾಲದಲ್ಲಿ ನಮ್ಮ ಜೊತೆ ಹೋರಾಟಕ್ಕೆ ಬಂದವರು ಇದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಜೀವರಾಜ್ ಅವರು ಏನು ಭಾಷಣ ಮಾಡಿದ್ರು, ಮೊನ್ನೆ ರಾಜೇಗೌಡರು ವಿಧಾನಸಭೆಯಲ್ಲಿ ಏನು ಭಾಷಣ ಮಾಡಿದ್ರು ಅಂತಲೂ ಕೂಡ ನಾವು ಕೇಳಿದ್ದೇವೆ. ಬಹುಶಃ ಎಲ್ಲರೂ ಕೂಡ ಮಾತಾಡ್ತಾರೆ, ಆದ್ರೆ ಸರ್ಕಾರ ಅದನ್ನು ಕೇಳುವಂತ ಪ್ರಯತ್ನವನ್ನು ಮಾಡಲೇ ಇಲ್ಲ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ಎರಡು ಸಾವಿರದ ಏನು ಎಪ್ಪತ್ತ ಮೂರು ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆ ಬಂತು, ಪರಿಸರ ಸಂರಕ್ಷಣಾ ಕಾಯ್ದೆ ಬಂತು. ಆ ಕಾಯ್ದೆಯ ಆಧಾರದ ಮೇಲೆ ಇವತ್ತು ನಡೀತಾ ಇರುವಂತಹ ಎಲ್ಲ ಘಟನೆಗಳು ಕೂಡ ಅದರ ಮೂಲನೇ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಕಾಯ್ದೆಗಳು. ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಯಾವ ಸರ್ಕಾರ ಇತ್ತು ಅಂತ ನೀವೇ ಆಲೋಚನೆ ಮಾಡ್ಕೊಳ್ಳಿ. ಭದ್ರಾ ಅಭಯಾರಣ್ಯವನ್ನು ಹುಲಿ ಆ ಹುಲಿ ಅಭಯಾರಣ್ಯ ಅಂತ ಘೋಷಣೆ ಮಾಡುವಂತ ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದು ಯಾರು ಅಂತ ಹುಡುಕ್ಬೇಕಾಗತ್ತೆ. ಅಲ್ಲಿಂದ ಎರಡು ಸಾವಿರದ ನಾಲ್ಕು ಐದು ಮತ್ತು ಆರರಲ್ಲಿ ನಡೆದಂತ ಏನು ಬದಲಾವಣೆಗಳಿದೆ, ಈಗ ಐದು ಹುಲಿ ಯೋಜನೆಗಳನ್ನು ನರಸಿಂಹರಾಜಪುರದಲ್ಲಿ ರಾಜ್ಯದಾದ್ಯಂತ ಹಮ್ಮಿಕೊಂಡಿದ್ದಾರೆ. ಬಹುಶಃ ಈ ದೇಶದ ಹುಲಿಗಳ ಎರಡು ಸಾವಿರದ ಏಳ್ನೂರು ಹುಲಿಗಳಿಗೋಸ್ಕರ ಎರಡು ಪಾಯಿಂಟ್ ಎರಡು ಪಾಯಿಂಟ್ ಒಂದು ಅರಣ್ಯವನ್ನ ಮೀಸಲಿಟ್ಟಿದೆ ಬಿಟ್ಟಿದೆ ಈ ಸರ್ಕಾರ. ಇವತ್ತು ಕೇವಲ ಒಂದು ಮಂಗನಿಗೆ ಕೊಡುವಂತ ಮರ್ಯಾದೆ ಕೂಡ ಹಳ್ಳಿಯಲ್ಲಿರುವಂತಹ ಅರಣ್ಯವಾಸಿಗಳಿಗಾಗಲಿ ರೈತರಿಗಾಗಲಿ ಈ ಈ ಸರ್ಕಾರ ಆಗಲಿ ಈ ಅಧಿಕಾರಿಗಳಾಗಿ ಕೊಡೋದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಬೇಕು. ಮಾನವ ಆಹಾರ ಸರಪಳಿಯ ಒಂದು ಭಾಗ ಮಾನವ ಎಂಬತ್ತು ಎಂಟುನೂರು ಕೋಟಿ ಜಗತ್ತಿನಲ್ಲಿದ್ದರೆ ಬೇರೆ ಎಲ್ಲ ಅದರ ಜೊತೆಯಲ್ಲಿ ನಾವು ಕೂಡ ನಮ್ಮ ಬದುಕನ್ನು ಸಾಗಿಸಬೇಕು. ಅನ್ನದಾತ ಅವನನ್ನ ಬರೀ ವೇದಿಕೆ ಮೇಲೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಉಪಯೋಗಿಸೋ ಬದಲು ಅವರ ಜೊತೆಯಲ್ಲಿ ಹೋರಾಟವನ್ನ ಮಾಡಬೇಕು. ಹಾಗಾಗಿ ಆ ಹೋರಾಟ ನಡೀಲಿ, ನಾವೆಲ್ಲ ಒಟ್ಟಾಗಬೇಕು. ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ರಕ್ತ ಹರಿಯೋವರೆಗೂ ನಾವು ಹೋರಾಟ ಮಾಡ್ತೀವಿ, ಜೀವ ಕೊಡೋವರೆಗೂ ನಾವು ಹೋರಾಟ ಮಾಡ್ತೀವಿ. ಯಾರು ಕೊರೋನಾದಲ್ಲಿ ನಾವೆಲ್ಲ ಹಿರಿಯ ಸಾವಿರದ ಒಂಬೈನೂರ ಎಂಬತ್ತರಿಂದ ಏನು ರೈತ ಸಂಘದ ಹೋರಾಟದಲ್ಲಿ ಭಾಗವಹಿಸಿ ಬಂದವರು, ಬಹುಶಃ ಈಗ ಇನ್ನೂ ಈಗ ನಮಗೆ ನನಗೆ ಅರವತ್ತಾರು ವರ್ಷ ಆಗಿದೆ. ಮುಂದಿನ ದಿನಗಳಲ್ಲಿ ಕೊರೋನಾದಿಂದಲೇ ಸಾಯುವಂತ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಇದ್ರೂ ಕೂಡ ಅದಾಗದೇ ಇದ್ರೆ ಪೊಲೀಸರವರ ಗುಂಡಿಯ ಎದೆಗೆ ಗುಂಡಿಗೆ ಎದೆ ಕೊಡುವಂತ ಶಕ್ತಿ ನಮ್ಮಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ರೆಡಿ ಇದ್ದೇವೆ. ಅದು ಏನ್ ಬೇಕಾದ್ರೂ ಆಗ್ಲಿ, ಬಫರ್ ಝೋನ್ ಅಂತ ಏನ್ ಘೋಷಣೆ ಮಾಡಿದ್ದಾರೆ ಅದು ರದ್ದಾಗ್ಲೇಬೇಕು. ಏನು ಕೋರ್ ಝೋನ್ ಅಂತ ಮಾಡ್ಕೊಂಡಿದ್ದೀರಾ ನೀವು ದಟ್ಟ ಅರಣ್ಯದಲ್ಲಿ? ಭದ್ರಾ ಹೊಳೆಯಿಂದ ಆಚೆಗೆ ಇರುವಂತ ಕೋರ್ ಝೋನಿಂದ ಒಂದು ಇಂಚು ಜಾಗ ಭದ್ರಾ ದಂಡೆ ಈಚೆಗೆ ನೀವು ಬಂದ್ರೆ ಅರಣ್ಯ ಅಧಿಕಾರಿಗಳು, ನಾನು ಕೆಳಮಟ್ಟದ ಅಧಿಕಾರಿಗಳ ಬಗ್ಗೆ ಹೇಳೋದಿಲ್ಲ, ಮೇಲೆ ಕೂತಂತ ಅರಣ್ಯ ಅಧಿಕಾರಿಗಳ ನೀವು ಎಚ್ಚರಿಕೆ ಇದೆ. ಈ ಪಾಪದವರನ್ನ ಸಂಬಳ ಕೊಟ್ಟು ನಮ್ಮ ಮೇಲೆ ಯುದ್ಧಕ್ಕೆ ಕಳಿಸ್ಬೇಡಿ. ನೀವು ತಾಕತ್ತಿದ್ರೆ ನೀವೇ ಬನ್ನಿ, ನೀವು ಭದ್ರಾ ಭದ್ರಾ ನದಿಯನ್ನ ಈ ಕಡೆ ದಾಟಿ ನೀವು ಆ ಕಡೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಸಾವಿರಾರು ಎಕರೆ ಕಾಫಿ ತೋಟಗಳಿದೆ, ನೀವು ಅಲ್ಲಿ ಮಾಡಿ ಹುಲಿ ಯೋಜನೆ, ಆನೆ ಯೋಜನೆಗಳನ್ನ. ಯಾಕೆ ಈ ಬಡವರದ ಅರ್ಧ ಎಕರೆ, ಮುಕ್ಕಾಲು ಎಕರೆ, ಕಾಲು ಎಕರೆ ಜಾಗ ಬೇಕು ನಿಮ್ಗೆ? ನಾಲ್ಕು ಎಕರೆ ಜಾಗ ಬೇಕು, ಬಡವರ ರೈತರ ಜಾಗ ಯಾಕೆ ಬೇಕು? ಶ್ರೀಮಂತರದ್ದು ಒಂದು ಐನೂರು ಸಾವಿರ ಎಕರೆ ಒತ್ತುವರಿ ಮಾಡ್ಕೊಳ್ಳಿ. ಬಾಳೆಹೊನ್ನೂರಿನ ಹೊಳೆ ಬದಿಯಿಂದ ಹಿಡಿದು ಆ ಕಡೆ ತನಕ ನಮ್ಮ ಲಾಲ್ ಬಾಗ್, ಲಾಲ್ ಬಾಗ್ ಎಸ್ಟೇಟ್ ತನಕ ನಮ್ದೇ ಜಾಗ ಭದ್ರಾ ಹೊಳೆ ಪಕ್ಕದಲ್ಲಿದೆ, ಅಲ್ಲೇ ನೋಡ್ಕೊಳ್ಳಿ ನೀವು. ಇಲ್ಲಿ ಯಾಕೊಂದು ಐನೂರು ಎಕರೆ ಒಟ್ಟು ನೀವು ಒಕ್ಕಲೆಬ್ಸಿದ್ರೆ ಐನೂರು ಎಕರೆ ಒಬ್ಬ ಒಕ್ಕಲೆಬ್ಬಿಸ್ಬೋದು. ಇಪ್ಪತ್ತಾರು ಹಳ್ಳಿಗಳನ್ನ ನೀವು ಹೆಬ್ಬೆಯಿಂದ ಒಕ್ಕಲೆಬ್ಸಿದ್ರಿ, ಅದನ್ನ ತಗೊಂಡು ಎಂ ಸಿ ಹಳ್ಳಿಯಲ್ಲಿ ತಗೊಂಡು ಹಾಕಿದ್ರಿ, ಸಾವಿರಾರು ಜನರನ್ನ ನಿರಾಶ್ರಿತರನ್ನಾಗಿ ಮಾಡಿದ್ರಿ. ಭದ್ರಾ ಮೇಲೆ ಭದ್ರಾ ಅಣೆಕಟ್ಟನ್ನು ಕಟ್ಟುವುದರ ಮುಖಾಂತರ ಸಾವಿರದ ಒಂಬೈನೂರ ಐವತ್ತು ಚದರ ಕಿಲೋಮೀಟರ್ಗಳನ್ನ ಮುಳುಗಡೆ ಮಾಡಿ ಅಂದಿನ ರೈತರನ್ನ ನೀವು ಒಕ್ಕಲೆಬ್ಸಿದ್ರಿ. ಈಗ ಮತ್ತೆ ಫೋರ್ ಒನ್ ನೋಟಿಫಿಕೇಶನ್ ನಮಗೆ ಗೊತ್ತು, ಯಾರು ಫೋರ್ ಒನ್ ಯಾವುದೇ ಬ್ರಿಟಿಷ್ನವರು ಕೂಡ ಸೆಟಲ್ಮೆಂಟ್ ಆಫೀಸರ್ನ ನೇಮಕ ಮಾಡಿ ಫೋರ್ ಒನ್ ನೋಟಿಫಿಕೇ ಫೋರ್ ನೋಟಿಫಿಕೇಶನ್ ಹೊರಡಿಸಿದ್ರು. ಆದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಸೆಟಲ್ಮೆಂಟ್ ಆಫೀಸರ್ಗಳನ್ನೇ ನೇಮಕ ಮಾಡಲ್ಲ, ನಮ್ಮ ದೂರನ್ನು ಸ್ವೀಕರಿಸಲಿಕ್ಕೆ ರೆಡಿ ಇಲ್ಲ, ಜನಗಳೊಟ್ಟಿಗೆ ಆ ಅರಣ್ಯವಾಸಿಗಳೊಟ್ಟಿಗೆ ಚರ್ಚೆ ಮಾಡ್ಸಕ್ಕೆ ರೆಡಿ ಇಲ್ಲ. ನೀವು ಬೇಕಾದ್ರೆ ಕಡೂರಿಗೆ ಬಂದು ಅರ್ಜಿ ಕೊಡಿ ಅಂತಾರೆ. ನರಸಿಂಹರಾಜಪುರದಲ್ಲಿ ಸೆಟಲ್ಮೆಂಟ್ ಆಫೀಸರ್ ಬರಬೇಕು. ಅಲ್ಲಿವರೆಗೂ ಒಂದೇ ಒಂದು ಎಕರೆ ಜಾಗನ ಗೋಮಾಳ ಸೊಪ್ಪಿನ ಮಟ್ಟ ರೈತರ ಹಕ್ಕದು. ನಮ್ಮ ದನಗಳ ಕರುಗಳೆಲ್ಲ ಮೇಯ್ಲಿಕ್ಕೆ ನಾವು ಬಿಟ್ಟಂತ ಹುಲ್ಲುಗಾವಲುಗಳದು. ಸೊಪ್ಪಿನ ಮಟ್ಟ ಇರಲಿ, ಜಂಗಲಿ ಮಫತ್ ಆಗಿರ್ಲಿ ಅಥವಾ ಗೋಮಾಳ ಆಗಲಿ, ಅದು ರೈತರ ಹಕ್ಕು. ನೀವು ಗೋಮಾಳಗಳನ್ನ, ಜಂಗಲಿ ಮಫತ್ಗಳನ್ನ, ಸೊಪ್ಪಿನ ಮಟ್ಟಗಳನ್ನ ನಿಮ್ಮದು ಅಂತ ನೀವು ಸ್ವಾಧೀನ ಪಡಿಸ್ಬೇಕಾದ್ರೆ ಯಾವ ಆಧಾರದ ಮೇಲೆ ನೀವು ಸ್ವಾಧೀನ ಪಡಿಸಿದಿರಿ ಅಂತ ಕೇಳಬೇಕು. ಹಾಗಾಗಿ ಇದು ಎಚ್ಚರಿಕೆಯ ಕೊನೆಯ ಹಂತಕ್ಕೆ ನಾವು ಬಂದಿದೆ. ಸಾವಿರದ ಒಂಬೈನೂರ ಎರಡ್ ಸಾವಿರದ ಹತ್ತೊಂಬತ್ತರ ಏನು ಹಸಿರು ಪೀಠದ ಆದೇಶ ಇದೆ. ಈ ದೇಶದಲ್ಲಿ ಎಂಥ ಕಾನೂನುಗಳನ್ನು ಬೇಕಾದ್ರೆ ಸಂಸತ್ತು ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆಗುವಂತ ನಿರ್ಣಯಗಳನ್ನ ಅನೇಕ ಬಾರಿ ಬದಲಾವಣೆಯನ್ನು ಮಾಡಿದೆ. ಆ ಬದಲಾವಣೆಯನ್ನು ಮಾಡೋ ಸಾಮರ್ಥ್ಯ ಅವರಿಗೆ ಅವಶ್ಯಕತೆ ಇದ್ರೆ ಮಾಡಬಹುದು ಅಂತ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟಿನ ಆದೇಶ ನಮ್ಮ ತಲೆ ಮೇಲಿರುವಂತ ತೂಗುಗತಿ ಏನಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಮುಂದಿನ ಲೋಕಸಭೆಯಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿ ಆ ಕಾನೂನುಗಳಿಗೆ ತಿದ್ದುಪಡಿಯನ್ನ, ಸಂವಿಧಾನ ತಿದ್ದುಪಡಿಯನ್ನ ಮಾಡುವಷ್ಟು ನಮ್ಮ ಹತ್ರ ಅಧಿಕಾರ ಇರುವಂತಹ ರೈತರು ಇವತ್ತಿದ್ದಾರೆ. ರೈತರ ಸಂಖ್ಯೆ ಇದೆ, ಶೇಕಡ ಅರವತ್ತು ಭಾಗ ಜನ ರೈತರು ಕೂಡ ಈ ದೇಶದ ರೈತರು ಅನ್ನೋದನ್ನ ನೀವು ಗಮನಿಸಿ. ರೈತರನ್ನ ಬದಿಗಿಟ್ಟು ನೀವು ಊಟ ಮಾಡ್ತೀವಿ ಅಂತ ಪಟ್ಟಣದವರು, ನಗರವಾಸಿಗಳು ತಿಳ್ಕೊಂಡಿದ್ರೆ ಖಂಡಿತ ಸಾಧ್ಯ ಇಲ್ಲ. ನಾವು ನಮ್ಮ ಹಕ್ಕನ್ನ ಕೇಳೇ ಕೇಳ್ತೀವಿ.
ಹಾಗಾಗಿ ಪಾರ್ಲಿಮೆಂಟಿನಲ್ಲಿ ಕಾನೂನಿನ ವಿರುದ್ಧ ತಿದ್ದುಪಡಿ ಆಗಲಿ, ಏನು ಕೋರ್ ಝೋನ್ಗಳನ್ನು ಮಾಡಿದ್ದಾರೆ, ಒಂದು ಸೀಮಿತವಾದಂಥ ವಲಯದಿಂದ ಒಂದು ಹೆಜ್ಜೆ ಕೂಡ ನಾವು ಮುಂದೆ ಹೋಗುವುದಿಲ್ಲ ಅನ್ನುವಂಥ ತೀರ್ಮಾನವನ್ನು ಹಸಿರು ಪೀಠಕ್ಕೆ ಕೊಡುವಂಥ ಸಂದೇಶವನ್ನ ಕಾನೂನಿನ ಮುಖಾಂತರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸುತ್ತಾ, ನೀವೇನು ನಾವು ರೈತರಿದ್ದೇವೆ ಇಲ್ಲಿಗೆ ಮುಗಿಸಬಾರ್ದು. ನಮ್ಮ ಹೋರಾಟವನ್ನ ನಾವು ಹಳ್ಳಿಗೆಲ್ಲ ನಾವು ಬೋರ್ಡ್ ಹಾಕಿದ್ದೀವಿ, ಅಧಿಕಾರಿಗಳಿಗೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ ಪ್ರವೇಶ ಇಲ್ಲ ಅಂತ ಬರೆದು ರಸ್ತೆ ಬದಿಗಳಲ್ಲಿ ಬೋರ್ಡ್ ಇಡುವಂತ ಕೆಲಸವನ್ನು ನಾವು ಮಾಡೋಣ. ನಮ್ಮ ಅರಣ್ಯ ನಮ್ಮದು, ನಮ್ಮ ಭೂಮಿ ನಮ್ಮದು, ನಮ್ಮ ಹಕ್ಕು. ಆ ಹಕ್ಕಿಗೋಸ್ಕರ ನಾವು ಯಾರನ್ನು ಕೂಡ ಕೇಳೋದಿಲ್ಲ, ಯಾರ ಆಜ್ಞೆ ಕೂಡ ನಮಗೆ ಬೇಕಾಗಿಲ್ಲ. ತಾಕತ್ತಿದ್ರೆ ಬನ್ನಿ ಅನ್ನುವಂಥ ರೀತಿಯಲ್ಲಿ ನಾವು ಬೋರ್ಡ್ಗಳನ್ನು ಸ್ಥಾಪನೆ ಮಾಡಬೇಕು. ಎಲ್ಲ ಹಳ್ಳಿಗಳಲ್ಲಿ ಸ್ಥಾಪನೆ ಮಾಡೋಣ. ಅದು ಹೇಗೆ ಅವರು ಬರ್ತಾರೆ ನೋಡೋಣ. ಉಲ್ಲಂಘನೆ ನಮ್ಮ ಕಾನೂನನ್ನ, ರೈತರ ಕಾನೂನನ್ನ ಉಲ್ಲಂಘನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಮಳೆಯಲ್ಲೂ ಕೂಡ ತಮ್ಮ ಅತ್ಯಂತ ಏನು ಕಷ್ಟ ಕಾಲದಲ್ಲೂ ಕೂಡ ಹೋರಾಟಕ್ಕೆ ಬಂದಂತ ರೈತರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಪಿ.ಜೆ.ಅಂಟೋನಿ.